Fans war ಹೆಸರಲ್ಲಿ ಹೆಣ್ಣಿನ ತೇಜೋವಧೆ ಮಾಡೋದು ಎಷ್ಟರ ಮಟ್ಟಿಗೆ ಸರಿ? ಅಭಿಮಾನಿಗಳು ಮಾಡೋ ತಪ್ಪು ಕೆಲಸಗಳಿಗೆ ನಿಮ್ಮ ನೆಚ್ಚಿನ ನಾಯಕ ನಟರು ತಲೆ ತಗ್ಗಿಸಬೇಕಾದೀತು, ಎಚ್ಚರಿಕೆ. ಒಬ್ಬ ನಟರ ಮೇಲಿರುವ ಅಭಿಮಾನ ಮತ್ತೊಬ್ಬರಿಗೆ ನೋವು ತರಿಸುವಂತಾಗಬಾರದು. ಅಭಿಮಾನ ಇರಲಿ, ಅಂಧಾಭಿಮಾನ ಬೇಡ. ನಿಜಕ್ಕೂ ಇದು ಸ್ಟಾರ್ಸ್ ವಾರ್ ಅಲ್ಲವೇ ಅಲ್ಲ, ಇದು ಕೇವಲ ಫ್ಯಾನ್ಸ್ ವಾರ್. ನಮಸ್ತೆ ಗೆಳೆಯರೇ, ಮಾಹಿತಿ ಮಾಧ್ಯಮಕ್ಕೆ ಸ್ವಾಗತ. ಹೌದು, ಈ ಅಭಿಮಾನಿಗಳ ಮನಸ್ಥಿತಿಯೇ ಹೀಗೆ. ತಮ್ಮ ನೆಚ್ಚಿನ ನಟ ನಟಿಯರಿಗಾಗಿ ಯಾವ ಮಟ್ಟಕ್ಕೆ ಬೇಕಾದರೂ ಹೋಗ್ತಾರೆ, ಪ್ರಾಣ ಕೊಡೋದಕ್ಕೂ ಹಿಂದೆ ಮುಂದೆ ನೋಡೋದಿಲ್ಲ ಅನ್ನೋದಕ್ಕೆ ಅದೆಷ್ಟೋ ಜೀವಂತ ನಿದರ್ಶನಗಳಿವೆ. ಇದು ಕೇವಲ ಸಿನಿಮಾ ಕ್ಷೇತ್ರ ಮಾತ್ರ ಅಲ್ಲ, ಕ್ರೀಡೆ, ರಾಜಕೀಯ ಪ್ರತಿಯೊಂದು ಕ್ಷೇತ್ರದಲ್ಲಿಯೂ ಈ ಅಭಿಮಾನಿಗಳ ಯುದ್ಧ ಇದ್ದದ್ದೇ. ಆದ್ರೆ ಈ ಅಂಧಾಭಿಮಾನ ಅತಿರೇಕಕ್ಕೆ ಹೋದಾಗ ನಟರ ಭವಿಷ್ಯಕ್ಕೆ ದೊಡ್ಡ ಪೆಟ್ಟು ಬೀಳುವ ಸಾಧ್ಯತೆ ಹೆಚ್ಚಾಗಿರುತ್ತೆ. ಇದ್ರ ಬಗ್ಗೆ ಅಭಿಮಾನಿಗಳು ಯೋಚಿಸೋದೇ ಇಲ್ಲ. ಇಂತಹದ್ದೇ ಕಹಿ ಘಟನೆಗಳು ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಅತ್ಯಧಿಕವಾಗ್ತಿದೆ. ಅದರಲ್ಲೂ ನಮ್ಮ ಚಾಲೆಂಜಿಂಗ್ ಸ್ಟಾರ್ ದರ್ಶನ್, ಸುದೀಪ್ ಮತ್ತು ಪವರ್ ಸ್ಟಾರ್ ಪುನೀತ್ ರವರ ಅಭಿಮಾನಿಗಳ ನಡುವಿನ ಭಿನ್ನಾಭಿಪ್ರಾಯಗಳು ಅತಿರೇಕಕ್ಕೆ ಹೋಗ್ತಾನೇ ಇದೆ. ಹೌದು, ಇತ್ತೀಚೆಗೆ ಅಪ್ಪು ಮತ್ತು ದಚ್ಚು ಅಭಿಮಾನಿಗಳು ಅತಿರೇಕದ ವರ್ತನೆ ತೋರಿಸ್ತಿದ್ದಾರೆ. ದಚ್ಚುಗೆ ಅವಮಾನವಾಯಿತು ಅಂತ ದಚ್ಚು ಅಭಿಮಾನಿಗಳು, ಅಪ್ಪುಗೆ ಅವಮಾನವಾಗ್ತಿದೆ ಅಂತ ಅಪ್ಪು ಅಭಿಮಾನಿಗಳು ಸಾಮಾಜಿಕ ಜಾಲತಾಣಗಳಲ್ಲಿ ಅತಿರೇಕದ ವರ್ತನೆಯನ್ನ ತೋರಿಸ್ತಿದ್ದಾರೆ. ಇದು ಸದಾ ಇದ್ದದ್ದೇ. ಆದ್ರೆ ಈ ಬಾರಿ ಈ ಶೀತಲ ಸಮರ ಅತಿರೇಕಕ್ಕೆ ಹೋಗಿದೆ. RCB ತಂಡದ ಜೊತೆ ಭಾಗಿಯಾಗಿದ್ದ ಅಪ್ಪು ಪತ್ನಿ ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅವರನ್ನ ದರ್ಶನ್ ರವರ ಅಭಿಮಾನಿಗಳು ಇವರಿಂದಲೇ RCB ತಂಡ ಸತತ ಸೋಲುಗಳನ್ನ ಅನುಭವಿಸ್ತಿದೆ ಅಂತ ಅವ್ಯಾಚವಾಗಿ ನಿಂದಿಸಿದ್ದಾರೆ. ಇದನ್ನ ಖಂಡಿಸಿರುವ ಅಪ್ಪು ಅಭಿಮಾನಿಗಳು ವಿರೋಧವನ್ನ ವ್ಯಕ್ತಪಡಿಸಿದ್ದಾರೆ. ಇದಾದ ನಂತರ ದರ್ಶನ್ ಅಭಿಮಾನಿಗಳು ಈ ಹಿಂದೆ ದರ್ಶನ್ ಮತ್ತು ದರ್ಶನ್ ಕುಟುಂಬಕ್ಕೆ ಆದ ಅವಮಾನ ಟೀಕೆಗಳನ್ನ ಮುನ್ನೆಲೆಗೆ ತಂದು ನಾವು ಮಾಡಿದ್ದು ತಪ್ಪಾದ್ರೆ ನೀವು ಮಾಡಿದ್ದು ಸರಿಯೇ ಅಂತ ಪ್ರಶ್ನೆ ತೆಗೆದಿದ್ದಾರೆ. ಈ ಶೀತಲ ಸಮರ ಹೀಗೆ ಮುಂದುವರಿತಿದೆ. ಇದರ ನಡುವೆ ದರ್ಶನ್ ರವರು ಎಂದಿನಂತೆ ತುಂಬಾ ಪ್ರಬುದ್ಧರಾಗಿ ತಮ್ಮ ಅಭಿಮಾನಿಗಳಿಗೆ ಎಚ್ಚರಿಕೆ ನೀಡಿದ್ದಾರೆ. ಯಾರೋ ಏನೋ ಮಾಡಿದ್ರು ಅಂತ ನಾವು ಅದನ್ನ ಮಾಡಿದ್ರೆ ಅದಕ್ಕೆ ಅರ್ಥ ಇರೋದಿಲ್ಲ. ದಯವಿಟ್ಟು ಅಭಿಮಾನಿಗಳು ಯಾರ ಬಗ್ಗೆಯೂ ತಪ್ಪಾಗಿ ನಡೆದುಕೋಬೇಡಿ, ಇದರಿಂದ ಯಾರಿಗೂ ಒಳ್ಳೇದಲ್ಲ ಅಂತ ತಿಳಿ ಹೇಳಿದ್ದಾರೆ.
ಅಪ್ಪುರವರು ಸಹ ಜೀವಂತವಾಗಿದ್ದಾಗ ಇದೇ ರೀತಿ ತಮ್ಮ ಅಭಿಮಾನಿಗಳಿಗೆ ತಿಳಿ ಹೇಳಿದ್ರು. ಸ್ಟಾರು ವಾರು ಯಾಕೆ, ಮೊದಲ ದಿನ ಮೊದಲ ಶೋ ಕನ್ನಡ ಸಿನಿಮಾ ನೋಡಿ, ನಾವೆಲ್ಲರೂ ಒಂದೇ ಅಂತ. ಇದನ್ನೇ ಕನ್ನಡದ ಪ್ರತಿಯೊಬ್ಬ ನಟ ನಟಿಯರು ಸಹ ಆಗಾಗ ಅಭಿಮಾನಿಗಳಿಗೆ ಮನವರಿಕೆ ಮಾಡ್ತಿರ್ತಾರೆ. ಅದಾದ್ರೂ ಸಹ ಅದ್ಯಾಕೋ ಅಭಿಮಾನಿಗಳು ಪದೇ ಪದೇ ಎಚ್ಚರ ತಪ್ಪಿ ಮಾತಾಡಿ ಇತರರಿಗೆ ನೋವು ಮಾಡ್ತಿರ್ತಾರೆ. ಪ್ರತಿಯೊಬ್ಬ ಅಭಿಮಾನಿಯು ನೆನಪಲ್ಲಿಟ್ಕೋಬೇಕಾದ ವಿಚಾರ ಏನಂದ್ರೆ, ಎಲ್ಲ ನಟ ನಟಿಯರ ನಡುವೆ ಸಣ್ಣ ಪುಟ್ಟ ಮನಸ್ತಾಪಗಳು ಇದ್ದೇ ಇರುತ್ತೆ. ಇದರ ಕುರಿತಾಗಿ ಸ್ವತಃ ತಾವುಗಳೇ ಅಧಿಕವಾಗಿ ತಲೆ ಕೆಡಿಸ್ಕೋದೆ ತಮ್ಮ ನಡುವೆ ಏನೇ ಮನಸ್ತಾಪಗಳು ಬಂದ್ರೂ ಚಿತ್ರರಂಗದಲ್ಲಿ ಇರುವ ನಾವೆಲ್ಲರೂ ಒಂದೇ, ಕಲಾ ಸೇವೆ, ಅಭಿಮಾನಿಗಳನ್ನ ರಂಜಿಸೋದು ಮಾತ್ರ ನಮ್ಮ ಕೆಲಸ ಅಂತ ಭಾವಿಸ್ತಾರೆ. ಆದ್ರೆ ಅವರ ಅಭಿಮಾನಿಗಳಾದ ನಾವುಗಳು ಮಾತ್ರ ಸಣ್ಣ ಪುಟ್ಟ ಸಮಸ್ಯೆಗಳನ್ನ ಮುಂದುವರಿಸಿಕೊಂಡು ದೊಡ್ಡ ಸಮಸ್ಯೆಗಳು ಎದುರಾಗುವಂತೆ ಮಾಡ್ಕೋತಾ ಇದ್ದೀವಿ. ಅಭಿಮಾನಿಗಳಾದ ನಾವುಗಳು ಮಾಡುವ ತಪ್ಪುಗಳಿಂದಾಗಿ ನಮ್ಮ ನಟ ನಟಿಯರಿಗೆ ಕೆಟ್ಟ ಹೆಸರು ಬಂದು ಅವಮಾನ ಎದುರಿಸುವ ಪರಿಸ್ಥಿತಿ ಬರ್ತಿದೆ. ಒಂದಂತೂ ನೆನಪಲ್ಲಿಡಿ, ನಮ್ಮ ನಟ ನಟಿಯರ ಗೌರವ ಪ್ರತಿಷ್ಠೆ ಅಭಿಮಾನಿಗಳಾದ ನಮ್ಮಗಳ ಕೈಯಲ್ಲಿರುತ್ತೆ. ನಮ್ಮ ನಟರಿಗೆ ತೊಂದರೆ ಆಗಬಾರ್ದು ಅಂತ ಯೋಚಿಸೋ ನಾವುಗಳು ನಮ್ಮ ತಪ್ಪುಗಳಿಂದ ನಮ್ಮ ನಟರಿಗೆ ಕೆಟ್ಟ ಹೆಸರು ಬರಬಾರ್ದು ಅಂತ ಯೋಚಿಸುವಷ್ಟು ಬುದ್ಧಿ ಇಲ್ಲವ? ಯಾವುದೇ ನಟ ನಟಿಯರಾಗಿರ್ಲಿ, ನಮ್ಮನ್ನ ರಂಜಿಸುವ ಕಲಾವಿದರಿಗೆ ನಾವೆಲ್ಲರೂ ಒಂದೇ, ನಮಗೆ ಎಲ್ಲ ಕಲಾವಿದರು ಒಂದೇ. ಸಾಧ್ಯವಾದ್ರೆ ಗೌರವಿಸೋಣ, ಬೆಳೆಸೋಣ, ಇಲ್ಲವಾದಲ್ಲಿ ಸುಮ್ಮನಿದ್ದು ಬಿಡೋಣ. ಅನವಶ್ಯಕವಾಗಿ ತಪ್ಪು ನಿರ್ಧಾರಗಳನ್ನ ಮಾಡಿ ಇತರರ ಮನಸ್ಸು ನೋಯಿಸುವುದನ್ನ ಬಿಟ್ಟು ನಮ್ಮವರ ಗೌರವವನ್ನ ಕಾಪಾಡಿಕೊಳ್ಳೋಣ. ಪ್ರತಿಯೊಬ್ಬ ಅಭಿಮಾನಿಯ ಉದ್ದೇಶ ಕನ್ನಡ ಚಿತ್ರಗಳನ್ನ ನೋಡಿ ಹರಸಿ ಆರೈಸಿ ಬೆಂಬಲಿಸುವುದು ಮಾತ್ರ ಆಗಿರಬೇಕು. ಪರಸ್ಪರ ದ್ವೇಷ, ಅಸೂಯೆ, ಜಗಳ ಯಾವುದು ಉಪಯೋಗವಿಲ್ಲ. ಇವತ್ತು ನಮ್ಮೊಟ್ಟಿಗೆ ಇರುವ ನಮ್ಮ ಪ್ರೀತಿಯ ಜೀವ ಕಣ್ಮುಚ್ಚಿ ಕಣ್ತೆಗೆಯುವುದ್ರೊಳಗೆ ಇರೋದಿಲ್ಲ. ಅದಕ್ಕೆ ಅತ್ಯುತ್ತಮ ಉದಾಹರಣೆ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಅಪ್ಪು. ಈಗ ಅವರು, ಮುಂದೆ ನಾವೆಲ್ಲರೂ. ಹಾಗಾಗಿ ಇದ್ದಷ್ಟು ದಿನ ಒಳ್ಳೆಯವರಾಗಿ ಒಂದಾಗಿರೋಣ. ಇದ್ರ ಬಗ್ಗೆ ನೀವೇನಂತೀರಾ? ಹಾಗೆ ಈ ಮಾಹಿತಿಯನ್ನ ಎಲ್ಲರೊಂದಿಗೆ ಹಂಚಿಕೊಳ್ಳಿ. ಹಾಗೆ ನೀವಿನ್ನು ಮಾಹಿತಿ ಮಾಧ್ಯಮಕ್ಕೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗ್ಬಿಡಿ.